ಆತ್ಮೀಯ ವಿದ್ಯಾರ್ಥಿಗಳೇ, ಎಲ್ರಿಗೂ ನಮಸ್ಕಾರ. ಇಂದು ಮೂರನೇ ತರಗತಿಯ ಕನ್ನಡ ಪಠ್ಯ ಪುಸ್ತಕದಲ್ಲಿರುವ ಪಾಠ ಮೃಗಾಲಯದಲ್ಲಿ ಒಂದು ದಿನ. ನೋಡಿ, ಒಂದ್ ಕಡೆ ಹಿರಿಯರು ಒಂದು ಮಾತನ್ನ ಹೇಳ್ತಾರೆ, ದೇಶವನ್ನ ಸುತ್ತು, ಕೋಶವನ್ನ ಓದು. ಹೊರ ಪ್ರಪಂಚವನ್ನ ನೋಡಿದ್ರೆ ಮಾತ್ರ ಅಲ್ಲಿನ ಸ್ಥಳದ ಹಿನ್ನೆಲೆ ನಮ್ಗೆ ಅರ್ಥ ಆಗೋದು. ಆ ಸ್ಥಳಗಳನ್ನು ನೋಡಿದಾಗ ನಮ್ಗೆ ಹೆಚ್ಚು ಹೆಚ್ಚು ವಿಚಾರ, ನಮ್ಗೆ ಜ್ಞಾನ ಸಂಪಾದನೆ ಆಗುತ್ತೆ. ಮತ್ತೆ ಅಲ್ಲಿನ ಪ್ರದೇಶಗಳನ್ನು ನೋಡಿ ಬಹಳ ಸಂತೋಷವನ್ನು ಕೂಡ ಕಳೆಯುವಂಥದ್ದು ಆಗುತ್ತೆ. ಹೆಚ್ಚು ಹೆಚ್ಚು ಜ್ಞಾನವನ್ನ ಸಂಪಾದಿಸುವುದಕ್ಕೋಸ್ಕರವಾಗಿ ಮತ್ತೆ ಮನೋರಂಜನೆಗಾಗಿ ಕೂಡ ನಾವೇನ್ ಮಾಡ್ತೀವಿ, ಬೇರೆ ಬೇರೆ ಸ್ಥಳ ಸ್ಥಳಗಳಿಗೆ ಹೊರಸಂಚಾರ ಪ್ರವಾಸವನ್ನ ಕೈಗೊಳ್ತೀವಿ, ಹೌದಲ್ವಾ? ಇಲ್ಲಿ ನೋಡಿ, ದೇಶ ಸುತ್ತಾಗ ಎಷ್ಟು ಜ್ಞಾನ ಬರುತ್ತೋ, ಅಲ್ಲ ಕೋಶ ಓದೋದ್ರಲ್ಲಿ ಎಷ್ಟು ಜ್ಞಾನ ಬರುತ್ತೋ, ದೇಶವನ್ನು ಸುತ್ತದಾಗ್ಲೂ ಅಷ್ಟೇ ಜ್ಞಾನ ಬರುತ್ತೆ. ಒಂದು ಸಿನಿಮಾ ನೋಡಿ ಮಕ್ಕಳ, ನೀವು ನೋಡಿದಾಗ ಅದು ಹಂಗೆ, ಹೇ ಹೀರೋ ಹೀಗೆ ಹಾಗೆ ಅಂತ ಏನ್ ಮಾಡ್ತೀವಿ ನಾವು, ಅದನ್ನ ಹಂಗೆ ನಮ್ಮ ಮನನ ಮಾಡ್ಕೊಂಡು ಇಟ್ಕೊಂಡಿರ್ತೀವಿ ಜ್ಞಾನದಲ್ಲಿ. ಮತ್ತೆ ಬುಕ್ ಓದಿದಾಗ ಮರ್ತೋಗ್ಬಿಡ್ತೀವಿ, ಅಯ್ಯೋ ನಿನ್ನೆ ಓದಿದ್ದೆ ಮರ್ತೋದೆ. ಆದ್ರೆ ನೋಡಿದ್ದನ್ನ ನೋಡಿ ಕಲಿ, ಮಾಡಿ ಕಲಿ, ಕೇಳಿ ಕಲಿ ಅನ್ನುವಂಥದ್ದು ಬಹಳ ಶಾಶ್ವತವಾಗಿ ಉಳಿಯುವಂಥದ್ದು. ಅದಕ್ಕೋಸ್ಕರ ನಾವು ಬೇರೆ ಬೇರೆ ಪ್ರದೇಶಗಳಿಗೆ ಏನ್ ಮಾಡ್ತೀವಿ, ಹೊರಸಂಚಾರ ಟ್ರಿಪ್ಗೆ ಹೋಗ್ತೀವಿ. ಏನ್ ಮಾಡ್ತೀವಿ, ಟ್ರಿಪ್ಗೆ ಹೋಗ್ತೀವಿ ಅಲ್ವಾ, ಪಿಕ್ನಿಕ್ ಹೋಗ್ತೀವಿ. ಆಮೇಲೆ ಕೆಲವು ಪ್ರದೇಶಗಳಿಗೆ ಅಂದ್ರೆ ಮೃಗಾಲಯಗಳಿಗೆ ಮತ್ತೆ ಸಂಗ್ರಹಾಲಯಗಳಿಗೆ ಪ್ರದೇಶಗಳನ್ನು ನೋಡೋದಕ್ಕೆ ನಾವು ಹೋಗ್ತೀವಿ ಅಲ್ವಾ. ಅಲ್ಲಿನ ವಸ್ತುಗಳ ಮಹತ್ವವನ್ನ ತಿಳ್ಕೊಳ್ಳೋದಕ್ಕೆ, ಪ್ರದೇಶದ ಮಹತ್ವ, ಹೀಗೆ ಆ ಅವುಗಳನ್ನ ನೋಡಿದಾಗ ನಮ್ಗೆ ಏನೋ ಒಂದು ಹೊಸ ರೀತಿಯ ಭಾವನೆಗಳು ಸೃಷ್ಟಿಯಾಗುವಂಥದ್ದು, ಎಷ್ಟು ಅನುಭವಗಳಾಗ್ತಾ ಹೋಗ್ತವೆ ಅಲ್ವಾ ಮಕ್ಕಳು. ನೀವು ಕೂಡ ಹೋಗಿರ್ತೀರಲ್ವಾ, ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ ಹೊರಸಂಚಾರ ಪ್ರವಾಸ ಕೈಗೊಂಡಿರ್ತೀರ, ಹೌದಲ್ವಾ? ಇದರಿಂದ ನಮ್ಗೆ ಆ ಹೊಸ ಹೊಸ ಅನುಭವಗಳು ಸೃಷ್ಟಿ ಆಗ್ತವೆ, ಅನುಭವಗಳಾಗ್ತವೆ. ನೋಡಿ, ಶಾಲೆಗಳಲ್ಲಿ ಏನ್ ಮಾಡ್ತಾರೆ, ಶೈಕ್ಷಣಿಕ ಹಿನ್ನೆಲೆಯಿಂದ ಪ್ರವಾಸವನ್ನು ಕೈಗೊಳ್ಳಿ ಮಕ್ಕಳಿಗೆ ತೋರಿಸಿ ಪ್ರದೇಶಗಳನ್ನ ಅನ್ನೋಕ್ಕೋಸ್ಕರ ಏನ್ ಮಾಡ್ತಾರೆ, ಶಿಕ್ಷಕರು ಮಕ್ಕಳನ್ನ ಹೊರಸಂಚಾರ ಪ್ರವಾಸಕ್ಕೆ ಕರ್ಕೊಂಡು ಹೋಗ್ತಾರೆ. ಈಗ ನಮ್ಮ ಕರ್ನಾಟಕ ಅಂದಾಗ ಆ ಹಲವಾರು ಒಂದು ಶೈಕ್ಷಣಿಕ ಪ್ರದೇಶಗಳು, ಕಲಾ ಪ್ರದೇಶಗಳು, ಸಾಂಸ್ಕೃತಿಕ ಹಿನ್ನೆಲೆ ಇರ್ತಕ್ಕಂತಹ ಪ್ರದೇಶಗಳು ಎಲ್ಲವೂ ಕೂಡ ನಮ್ಗೆ ಸಿಗ್ತಾ ಹೋಗ್ತವೆ. ಇಲ್ಲಿ ನಾವು ಈ ಭಾಗದಲ್ಲಿ ಬಂದಾಗ ಮೈಸೂರು ಕಡೆ ಹೋದಾಗ ಚಾಮುಂಡಿ ಬೆಟ್ಟ ನೋಡ್ತೀವಿ, ಕೃಷ್ಣರಾಜ ಅಣೆಕಟ್ಟು ಸಾಗರ ನೋಡ್ತೀವಿ, ಈ ಕಡೆ ಮಂಡ್ಯಕ್ಕೆ ಹೋದ್ರೆ ಶಿವನ ಸಮುದ್ರ ನೋಡ್ತೀವಿ, ಸೋಮನಾಥಪುರ ನೋಡ್ತೀವಿ, ತಲಕಾವೇರಿ ನೋಡ್ತೀವಿ, ಈ ಕಡೆ ಹೋದ್ರೆ ತಲಕಾಡ್ ನೋಡ್ತೀವಿ, ಕೊಡಗು ಕಡೆ ಮೈಸೂರಲ್ಲಿ ಅರಮನೆ ನೋಡ್ತೀವಿ, ಮೃಗಾಲಯವನ್ನು ನೋಡ್ತೀವಿ, ಹೌದಲ್ವಾ? ಆ ಮೃಗಾಲಯ ನೋಡಿ, ಮೈಸೂರಲ್ಲಿ ಎಷ್ಟೊಂದು ಪ್ಲೇಸ್ಗಳು ನೋಡ್ತೀವಿ. ಇನ್ನ ಶ್ರೀರಂಗಪಟ್ಟಣ ಬಂದ್ರೆ ರಂಗನಾಥ ಸ್ವಾಮಿ ದೇವಸ್ಥಾನ ನೋಡ್ತೀವಿ, ಟಿಪ್ಪು ಸುಲ್ತಾನ ದರ್ಗಾ ನೋಡ್ತೀವಿ, ಆ ಕಡೆ ನಿಮಿಷಾಂಬ ದೇವಾಲಯ ನೋಡ್ತೀವಿ, ಕೂಡಲ ಸಂಗಮ ನೋಡ್ತೀವಿ. ಹಾಗೆ ಎಲ್ಲ ಪ್ಲೇಸ್ಗಳು, ಸ್ಥಳಗಳ ಒಂದು ಹಿನ್ನೆಲೆ ನಮ್ಗೆ ಗೊತ್ತಾಗ್ತಾ ಹೋಗ್ತಿರುತ್ತೆ. ಇಲ್ಲಿ ನಾನು ಇವತ್ತು ಹೇಳುವಂತಹ ವಿಚಾರ ಏನಪ್ಪಾ ಅಂದ್ರೆ, ಮೈಸೂರಿನಲ್ಲಿರ್ತಕ್ಕಂತಹ ಮೃಗಾಲಯಗಳು. ಆ ಮೃಗಾಲಯಗಳಿಗೆ ಬನ್ನಿ, ಅಲ್ಲಿ ಯಾವ್ಯಾವ ಪ್ರಾಣಿಗಳು ಹೇಗಿರ್ತವೆ, ಅದರ ಹಿನ್ನೆಲೆ ಏನು ಅನ್ನೋದನ್ನು ನಾವಿವತ್ತು ಆ ಇರ್ತಕ್ಕಂಥ ಮೃಗಾಲಯಕ್ಕೆ ಒಂದು ದಿವಸ ಪ್ರವಾಸವನ್ನ ಹೋಗೋಣ ಬನ್ನಿ ಮಕ್ಕಳ. ಮಕ್ಕಳೆಲ್ಲರೂ ಕೂಡ ಪ್ರವಾಸಕ್ಕೆ ಹೊರಡಲು ಸಿದ್ಧವಾಗಿದ್ದಾರೆ. ಅವ್ರಿಗೆ ಬಹಳ ಸಂತೋಷನೇ ಸಂತೋಷ. ವಿದ್ಯಾರ್ಥಿಗಳು, ಶಿಕ್ಷಕರು ಎಲ್ಲರೂ ಕೂಡ ಮೃಗಾಲಯಕ್ಕೆ ಭೇಟಿ ಕೊಟ್ಟಿದ್ದಾರೆ. ಇಲ್ಲಿ ಹೊರಡುವಂತ ಸಂದರ್ಭದಲ್ಲಿ ಶಿಕ್ಷಕಿ ಹೇಳಿದ್ರು, ಮಕ್ಕಳೇ, ನಡೆಯುವಾಗ ಪಾದಚಾರಿಗಳ ರಸ್ತೆಯಲ್ಲಿಯೇ ನಡೆಯಿರಿ, ಮೊದಲು ಸೂಚನಾ ಫಲಕಗಳು ಹಾಗೂ ಭಿತ್ತಿ ಪತ್ರಗಳ ಕಡೆಗೆ ಲಕ್ಷ್ಯ ಹರಿಸಿ. ಲತಾ, ಗುರುಗಳೇ, ಸೂಚನಾ ಫಲಕಗಳೆಂದರೇನು? ಶಿಕ್ಷಕಿ, ಮಕ್ಕಳೇ, ಯಾವುದೇ ಸೂಚನೆಗಳನ್ನು ಒಳಗೊಂಡ ಫಲಕಗಳೇ ಸೂಚನಾ ಫಲಕಗಳು. ಆದರ್ಶ, ಗುರುಗಳೇ, ಇದು ಯಾ ಇದು ಶಾಲಾ ವಲಯ, ನಿಧಾನವಾಗಿ ಚಲಿಸಿ ಎಂದು ಅಲ್ಲಿ ಬರೆದಿದೆ ಏಕೆ? ಅದಕ್ಕೆ ನವ್ಯ, ಆದರ್ಶ, ಶಾಲಾ ಮಕ್ಕಳು ಅಲ್ಲಿ ರಸ್ತೆ ದಾಟುವುದರಿಂದ ಚಾಲಕರು ವಾಹನಗಳನ್ನು ಎಚ್ಚರಿಕೆಯಿಂದ ಚಲಾಯಿಸಬೇಕು ಎನ್ನುವ ಕಾರಣಕ್ಕಾಗಿ ಈ ಫಲಕವನ್ನು ಹಾಕಿದೆ ಅಲ್ಲವೇ ಗುರುಗಳೇ? ಶಿಕ್ಷಕ, ಹೌದು ನವ್ಯ, ನೀನು ಹೇಳಿದ್ದು ನಿಜ. ರಮ್ಯ ಪಲ್ಸ್ ಪೋಲಿಯೋದ ಭಿತ್ತಿ ಪತ್ರವನ್ನು ತೋರಿಸುತ್ತಾ, ಅಲ್ಲಿ ಮೇಲೆ ಅಂಟಿ ಅಂಟಿಸಿರುವುದು ಸೂಚನಾ ಫಲಕವೇ ಟೀಚರ್? ಶಿಕ್ಷಕಿ, ಅಲ್ಲ ರಮ್ಯಾ, ಅದು ಭಿತ್ತಿ ಪತ್ರ. ಜಾಹ್ನವಿ, ಭಿತ್ತಿ ಪತ್ರ ಹಾಗೆಂದರೇನು ಟೀಚರ್? ಶಿಕ್ಷಕಿ, ಮಕ್ಕಳೇ ಇಲ್ಲಿ ಕೇಳಿ, ಭಿತ್ತಿ ಅಂದರೆ ಗೋಡೆ, ಗೋಡೆಗೆ ಅಂಟಿಸುವ ಪತ್ರಗಳೇ ಭಿತ್ತಿ ಪತ್ರಗಳು. ಅವು ದೊಡ್ಡದಾಗಿದ್ದು ಸಂದೇಶವನ್ನು ಸ್ಪಷ್ಟವಾಗಿ ಹಾಗೂ ಆಕರ್ಷಕವಾಗಿ ನಮಗೆ ತಿಳಿಸುತ್ತವೆ ಅಲ್ಲವೇ? ಕೆಲವೊಂದು ಭಿತ್ತಿ ಚಿತ್ರದೊಂದಿಗೆ ಕೂಡ ಇರುತ್ತವೆ.
ಅನುಷ, ಅಲ್ಲಿ ನೋಡಿ, ಮೃಗಾಲಯಕ್ಕೆ ದಾರಿ ಎಂದು ಬರೆದಿದೆ. ಗೋಪಿ, ಹೌದು, ಅದು ಸೂಚನಾ ಫಲಕ. ಶಿಕ್ಷಕ, ಮಕ್ಕಳೇ, ಈಗ ನಾವೆಲ್ಲರೂ ಈ ಸೂಚನಾ ಸಾರಿ ಈ ಫಲಕದಲ್ಲಿನ ಬಾಣದ ಗುರುತಿನಂತೆ ಬಲಕ್ಕೆ ತಿರುಗಿ ಹೋಗೋಣ. ನಾನು ಹೋಗಿ ಟಿಕೆಟ್ ತರುವೆ, ಅನಂತರ ಎಲ್ಲರೂ ಒಳಗೆ ಹೋಗೋಣ. ಮಕ್ಕಳೆಲ್ಲರೂ ಒಂದೆಡೆ ನಿಂತರು. ಅಷ್ಟರಲ್ಲಿ ಗುರುಗಳು ಟಿಕೆಟ್ ತಂದರು. ಎಲ್ಲರೂ ಸಾಲಾಗಿ ಒಳಗೆ ಹೋದರು. ಒಳಗೆ ವಿವಿಧ ಪ್ರಾಣಿಗಳು, ಪಕ್ಷಿಗಳು, ಹೂಗಳು ಮಕ್ಕಳನ್ನ ಆಕರ್ಷಿಸಿದವು. ರೇವಂತನು ಒಂದು ಕಲ್ಲನ್ನೆತ್ತಿ ಚಿಂಪಾಂಜಿಗೆ ಹೊಡೆಯಲು ಹೋದ. ಆಗ ಆದರ್ಶ, ರೇವಂತ, ಅದಕ್ಕೆ ಕಲ್ಲು ಹೊಡೆಯಬೇಡ, ಅಲ್ಲಿರುವ ಸೂಚನಾ ಫಲಕವನ್ನ ಓದು. ಸೂಚನಾ ಫಲಕವನ್ನ ಓದಿದ ರೇವಂತನು ಜೋರಾಗಿ, ಪ್ರಾಣಿಗಳನ್ನು ಹಿಂಸಿಸಬಾರದು ಮತ್ತು ಅವುಗಳಿಗೆ ತಿಂಡಿ ತಿನಿಸುಗಳನ್ನು ಕೊಡಬಾರದು. ರೇವಂತ, ಕ್ಷಮಿಸಿ, ಪ್ರಾಣಿಗಳನ್ನು ಹಿಂಸಿಸಬಾರದು ಸರಿ, ಆದರೆ ತಿಂಡಿ ತಿನಿಸುಗಳನ್ನು ಹೇಗೆ ಕೊಡಬಾರದು ಸಾರ್? ಶಿಕ್ಷಕ, ಮಕ್ಕಳೇ, ಪ್ರಾಣಿಗಳನ್ನು ನೋಡಿಕೊಳ್ಳುವವರೇ ಅವುಗಳಿಗೆ ಸಾಕಷ್ಟು ಆಹಾರವನ್ನು ಕೊಡುತ್ತಾರೆ. ಇಲ್ಲಿಗೆ ಬರುವವರೆಲ್ಲರೂ ಆಹಾರವನ್ನು ಕೊಡುತ್ತಾ ಹೋದರೆ ಅವುಗಳ ಆರೋಗ್ಯ ಕೆಡಬಹುದು, ಇಲ್ಲವೇ ಕೆಲವು ಪ್ರಾಣಿಗಳಿಂದ ನಮಗೆ ತೊಂದರೆಯಾಗಬಹುದು. ಹೀಗೆ ಮಾತನಾಡುತ್ತಾ ಹೋಗುವಾಗ ಶಶಾಂಕನು ಜೋರಾಗಿ, ಅಲ್ಲಿ ನೋಡ್ರು, ಗೋರಿಲ್ಲ, ಆನೆ, ಹುಲಿ, ಕಾಡೆಮ್ಮೆ, ಜಿಂಕೆ, ಕೋತಿ, ಜಿರಾಫೆಗಳನ್ನು ಸಹ ನೋಡಕ್ಕೆ ಎಷ್ಟು ಚೆನ್ನಾಗಿದೆ, ಚೆನ್ನಾಗಿವೆ ಎಂದನು. ಶಿಕ್ಷಕ, ಹೌದು, ನಿಮಗೆ ಅವುಗಳ ಬಗ್ಗೆ ಇನ್ನಷ್ಟು ವಿವರಗಳನ್ನು ತಿಳಿಸುತ್ತೇನೆ. ಬೇಬಿ, ಏ ಅಲ್ಲಿ ನೋಡ್ರು, ಆನೆ ಹೇಗೆ ತನ್ನ ಸೊಂಡಿಲಿನಿಂದ ನೀರನ್ನ ಸುರಿದುಕೊಳ್ತಾ ಇದೆ. ಸುಮತಿ, ಹೌದು, ಎಷ್ಟು ಚೆನ್ನಾಗಿದೆ ಅಲ್ವಾ ನೋಡ್ಲಿಕ್ಕೆ. ಮೇರಿ, ಸರ್ ಅಲ್ಲಿ ನೋಡಿ, ಮಂಗ ಅಲ್ಲಿರುವ ಸೂಚನಾ ಫಲಕವನ್ನು ತಿರುಗಿಸುತ್ತಿದೆ ತಿರುಗಿಸುತ್ತಿದೆ. ಶಿಕ್ಷಕ, ಹೌದು ಮೇರಿ, ಅದು ಸೂಚನಾ ಫಲಕವನ್ನು ತಿರುಗಿಸುತ್ತಾ ಆಟವಾಡುತ್ತಿದೆ. ಪಕ್ಷಿಗಳ ವಿಭಾಗಕ್ಕೆ ದಾರಿ ಎಂದು ಅದರಲ್ಲಿ ಬರೆದಿದೆ. ಲಕ್ಷ್ಮಿ, ಟೀಚರ್, ಸೂಚನಾ ಫಲಕವನ್ನು ತಿರುಗಿಸಿ ಮಂಗ ಮರ ಹತ್ತಿ ಹೋಯಿತು. ಹೌದು, ಸೂಚನಾ ಫಲಕವನ್ನ ತಿರುಗಿಸಿ ಬಿಟ್ಟರೆ ವೀಕ್ಷಕರಿಗೆ ತುಂಬಾ ತೊಂದರೆ ಆಗುತ್ತದೆ. ಮುಮ್ತಾಜ್, ಛೇ, ಮಂಗವು ಸೂಚನಾ ಫಲಕವನ್ನು ತಿರುಗಿಸಿದ್ದರಿಂದ ಪಕ್ಷಿಗಳ ವಿಭಾಗಕ್ಕೆ ಹೋಗುವುದರ ಬಲಾಗಿ ಬದಲಾಗಿ ಹೊರಗೆ ಹೋಗಬೇಕಾಗುತ್ತದೆ ಅಲ್ಲವೇ? ಸೋಮನ, ಪಾಪ, ಎಷ್ಟು ತೊಂದರೆ ಆಗುತ್ತದೆ ಅಲ್ಲವೇ? ಇದನ್ನು ಯಾರು ಸರಿಪಡಿಸುತ್ತಾರೆ? ಶಿಕ್ಷಕ, ಇಲ್ಲಿ ಪ್ರಾಣಿಗಳನ್ನು ನೋಡಿಕೊಳ್ಳುವವರೇ ಇವುಗಳನ್ನೆಲ್ಲ ಸರಿಪಡಿಸುತ್ತಾರೆ. ನಾನಿದನ್ನು ಅವರ ಗಮನಕ್ಕೆ ತರುತ್ತೇನೆ. ಶಾರುನ್, ಹೇ, ಎಲ್ಲ ಇಲ್ಲಿ ಬಂದ್ರು, ಇಲ್ಲಿ ತುಂಬಾ ಹಾವುಗಳಿವೆ. ಅಬ್ಬಾ, ನೋಡಿದ್ರೆ ಮೈ ಜುಮ್ ಎನ್ನುತ್ತದೆ. ಶ್ರುತಿ, ಅಯ್ಯೋ, ನನಗೆ ತುಂಬಾ ಸುಸ್ತಾಗಿದೆ. ಸರಿ, ನೀವೆಲ್ಲ ಇಲ್ಲಿರುವ ಕಲ್ಲಿನ ಬೆಂಚಿನ ಮೇಲೆ ಕುಳಿತುಕೊಳ್ಳಿ, ನಾವು ತಂದಿರುವ ತಿಂಡಿ ತಿನಿಸುಗಳನ್ನ ಹಂಚಿಕೊಂಡು ತಿನ್ನೋಣ. ಶಿಕ್ಷಕ, ಮಕ್ಕಳೇ ನೋಡಿ, ನೀವೆಲ್ಲ ತಿಂಡಿ ತಿಂದ ನಂತರ ನಿಮಗೆ ಬೇಡವಾದಂತಹ ವಸ್ತುಗಳನ್ನು ನನ್ನನ್ನು ಉಪಯೋಗಿಸಿ ಎಂದು ಬರೆದಿದೆಯಲ್ಲ, ಆ ಡಬ್ಬದೊಳಗೆ ಹಾಕಿರಿ. ಅವಿನಾಶ್, ಗುರುಗಳೇ, ನನಗೆ ತುಂಬಾ ಬಾಯಾರಿಕೆ ಆಗಿದೆ. ಶಿಕ್ಷಕ, ಹೌದಾ? ಯಾರಿಗೆಲ್ಲ ಬಾಯಾರಿಕೆ ಆಗಿದೆ ಅವರೆಲ್ಲ ನನ್ನೊಂದಿಗೆ ಅಲ್ಲಿರುವ ನಳದ ಬಳಿ ಹೋಗಿ ನೀರು ಕುಡಿಯುವ. ಮಕ್ಕಳು ಶಿಕ್ಷಕರೊಂದಿಗೆ ಹೋಗಿ ನೀರು ಕುಡಿದರು. ಶಶಾಂಕ್, ಧನುಷ್, ಅಲ್ಲಿ ನೋಡು, ಇಲ್ಲಿಯೂ ಕೂಡ ಗೋಡೆಯ ಮೇಲೆ ಬರೆದಿದೆ. ಧನುಷ್, ಹೌದು, ನೀರು ಅಮೂಲ್ಯವಾದುದು, ಮಿತವಾಗಿ ಬಳಸಿ ಎಂದಿದೆ. ಶಿಕ್ಷಕಿ, ನೀವೆಲ್ಲರೂ ತುಂಬಾ ಜಾಣ ಮಕ್ಕಳು, ಇಂದು ನೀವು ಎಷ್ಟೋ ವಿಚಾರಗಳನ್ನ ತಿಳಿದುಕೊಂಡಿರಿ. ಈಗ ನಾವು ಪಕ್ಷಿಗಳನ್ನು ನೋಡಲು ಹೋಗೋಣ. ಎಲ್ಲರೂ ಪಕ್ಷಿಗಳನ್ನು ನೋಡಲು ತೆರಳಿದರು. ನೋಡಿ ಮಕ್ಕಳ, ಈಗ ಬನ್ನಿ ಪಾಠದ ವಿವರಣೆಯನ್ನು ಈಗ ನೋಡ್ತಾ ಹೋಗೋಣ. ಎಲ್ಲರೂ ಮಕ್ಕಳು, ಶಿಕ್ಷಕರು ಎಲ್ಲ ಈಗ ಏನ್ ಮಾಡಿದಾರೆ ಅಂದ್ರೆ ಮೃಗಾಲಯಕ್ಕೆ, ಮೃಗಾಲಯದಲ್ಲಿರ್ತಕ್ಕಂತಹ ಪ್ರಾಣಿ ಪಕ್ಷ, ಮೃಗಾಲಯ ಅಂದ್ರೆ ಪ್ರಾಣಿ ಪಕ್ಷಿ, ವಿಧ ವಿಧವಾದಂತಹ ಪಕ್ಷಿಗಳಿದ್ದಾವೆ, ಪ್ರಾಣಿಗಳಿರ್ತವೆ, ಅವೆಲ್ಲವೂ ಕೂಡ ಪ್ರದರ್ಶನಕ್ಕಾಗಿ ಇಟ್ಟಿರ್ತಕ್ಕಂಥ ಒಂದು ಸ್ಥಳವನ್ನು ಅಂತ ಕರಿತೀವಿ ಮೃಗಾಲಯ. ಮೈಸೂರಲ್ಲಿದೆ ಝೂ. ಮಕ್ಕಳೆಲ್ಲರೂ ಕೂಡ ಮೃಗಾಲಯ ನೋಡೋದಕ್ಕೆ ಹೊರಟಿದ್ದಾರೆ. ಎಲ್ಲ ಸಾಲಾಗಿ ಹೋಗ್ತಾ ಇದ್ದಾರೆ. ಶಿಕ್ಷಕಿ, ಮಕ್ಕಳೇ, ನಡೆಯುವಾಗ ಪಾದಚಾರಿಗಳು ರಸ್ತೆಯಲ್ಲಿ ನಡೆಯಿರಿ ಅಂದ್ರೆ, ಪಾದಚಾರಿಗಳು ನೋಡಿ, ನೀವು ಯಾವ್ದಾದ್ರು ರಸ್ತೆಯಲ್ಲಿ ಹೋಗ್ತಿದ್ರೆ ಅದು ನಡೆದಾಡುವಂತವ್ರು ಹೋಗುವಂತಹ ಒಂದು ಸ್ಥಳ ಇರುತ್ತೆ, ರಸ್ತೆ ಪಕ್ಕದಲ್ಲಿ ಇರುತ್ತೆ ನೋಡಿ, ಚರಂಡಿ ಮೇಲೆ ಹಾಕ್ತಾರೆ, ಇದು ಮಾಡಿರ್ತಾರೆ ಓಡಾಡೋದು, ಹೌದಾ? ಪಾದಚಾರಿಗಳು ಅಂತ ಅಂದ್ರೆ ಕಾಲ್ನಡಿಗೆಯಲ್ಲಿ ನಡೆಯ ನಡೆದಾಡುವಂಥವ್ರು. ನಾವು ಅಲ್ಲಾಸ್ ಹೋಗೋಣ, ಯಾಕಂದ್ರೆ ರೋಡಲ್ಲಿ ಹೋದ್ರೆ ಕಾರು, ಜೀಪು, ಬಸ್ಸು ಬರ್ತಾ ಇರ್ತದೆ. ಅಲ್ಲಿ ನೋಡಿ ಎಲ್ಲ ಸೂಚನಾ ಫಲಕಗಳಿವೆ ಹಾಗೂ ಭಿತ್ತಿ ಪತ್ರಗಳ ಕಡೆಗೆ ಲಕ್ಷ್ಯ ಗಮನಹರಿಸಿ ಎಂದರು. ಸೂಚನಾ ಫಲಕ, ಸೂಚನಾ ಫಲಕ ಅಂದ್ರೆ ಏನು ಅಂತ ಕೇಳಿದ್ರು. ಮಕ್ಕಳೇ, ಯಾವುದೇ ಸೂಚನೆಗಳನ್ನು ಒಳಗೊಂಡಂತಹ ಫಲಕಗಳೇ ಸೂಚನಾ ಫಲಕಗಳು. ಈಗ ನೋಡಿ ನಿಮ್ಗೆ ಈಗ ಬರೀತಾರೆ ಶಾಲೆ ಕಡೆಗೆ, ಈ ರಸ್ತೆ ಈ ಕಡೆ ಸೇರುತ್ತೆ, ಎಲ್ಲ ಆರೋ ಮಾರ್ಕ್ ಹಾಕಿರ್ತಾರೆ, ನೋಡಿದ್ರಲ್ಲ, ನಿಮ್ಗೆ ಗೊತ್ತಿದೆ. ನಿಮ್ಮೂರು ನಿಮ್ಮೂರು ಯಾವುದು? ಒಂದು ಊರು ಬೆಳ್ಳಾವಿ ತೋರ್ಸಿದ್ರು. ಆಗ ಆದರ್ಶ ಇದ್ದಾನೆ ಮಾಡ್ದ, ಗುರುಗಳೇ, ಇದು ಶಾಲಾ ವಲಯ ನಿಧಾನ ಚಲಿಸಿ ಅಂತ ಬರೆದಿದೆಯಲ್ಲ, ಏಕೆ? ಅಯ್ಯೋ, ಶಾಲಾ ಮಕ್ಕಳು ಅಲ್ಲಿ ರಸ್ತೆ ದಾಟ್ತಾ ಇರ್ತಾರೆ, ಚಾಲಕರು, ವಾಹನಗಳನ್ನು ನಡೆಸುವಂತ ಚಾಲಕರು ಬಹಳ ಎಚ್ಚರಿಕೆಯಿಂದ ವಾಹನಗಳನ್ನು ಚಲಾಯಿಸಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ಈ ಫಲಕವನ್ನು ಹಾಕಿದೆ. ಹೌದು, ನೀನು ಹೇಳಿದ್ದು ನಿಜ ಮಗು ಅಂದಾಗ ರಮ್ಯಾ, ಅಲ್ಲಿ ನೋಡಿ ಭಿತ್ತಿ ಪತ್ರಗಳನ್ನ ಅಂಟಿಸಿದ್ದಾರೆ. ಭಿತ್ತಿ ಭಿತ್ತಿ ಪತ್ರಗಳನ್ನ ಗೋಡೆ ಮೇಲೆ ಅಂಟಿಸುವಂತ ಪತ್ರಗಳನ್ನ ಎಂತ ಕರಿತೀವಿ? ಭಿತ್ತಿ ಪತ್ರ. ಭಿತ್ತಿ ಅಂದ್ರೆ ಏನೋ? ಗೋಡೆ.
ಅಂತ ಹೇಳಿದ್ರು. ಮಕ್ಕಳೇ, ಗೋಡೆ ಮೇಲೆ ಅಂಟಿಸುವಂತ ಪತ್ರಗಳೇ ಭಿತ್ತಿ ಪತ್ರಗಳು ದೊಡ್ಡದಾಗಿ ಸಂದೇಶವನ್ನು ಸ್ಪಷ್ಟವಾಗಿ ಆಕರ್ಷಕವಾಗಿ ನಮ್ಗೆ ಆಕರ್ಷಕವಾಗಿ ನಮ್ಗೆ ತಿಳಿಸುತ್ತವೆ. ಅಲ್ಲದೆ ಕೆಲವೊಂದು ಭಿತ್ತಿಪತ್ರಗಳು ಚಿತ್ರದಿಂದ ಕೂಡ ಇರ್ತವೆ. ಆಗ ಅವಳು ಅನುಷ ನೋಡಿ ನೋಡಿ ಮೃಗಾಲಯಕ್ಕೆ ದಾರಿ ಅಂತ ಬರೆದಿದೆ ನೋಡಿ ಅಂದಾಗ, ಹೌದು ಅದು ಸೂಚನಾ ಫಲಕ. ಈಗೆಲ್ಲರೂ ನಾವು ಆ ಬಾಣದ ಗುರುತಿನಂತೆ ಫಲಕಕ್ಕೆ ಬಲಭಾಗಕ್ಕೆ ತಿರುಗೋಣ ಅಂತ ಹೇಳಿದ್ರು ಮ ಶಿಕ್ಷಕರು. ಎಲ್ಲರೂ ಮಕ್ಕಳು ಬಲಭಾಗಕ್ಕೆ ತಿರುಗಿದ್ರು. ಆಗ ನಾನು ಹೋಗಿ ಟಿಕೆಟ್ ತರ್ತೀನಿ ಅಂತ ಹೇಳಿ ಶಿಕ್ಷಕರು ಟಿಕೆಟ್ ತರಕ್ ಹೋದ್ರು. ಎಲ್ಲರೂ ಕೂಡ ಒಳಗಡೆ ಹೋಗೋದಕ್ಕೆ ಸಿದ್ಧವಾದ್ರು. ಎಲ್ಲರೂ ಸಾಲಾಗಿ ನಿಂತರು. ಅಷ್ಟರಲ್ಲಿ ಗುರುಗಳು ಹೋಗಿ ಟಿಕೆಟ್ ತಂದ್ರು. ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಒಳಗಡೆ ಹೋದ್ರು. ಅಲ್ಲಿ ಮೃಗಾಲಯದಲ್ಲಿ ಹಲವಾರು ಪ್ರಾಣಿ ಪಕ್ಷಿಗಳು, ಹೂಗಳು ಮಕ್ಕಳನ್ನು ಆಕರ್ಷಿಸಿದ್ದು. ಆಗ ರೇವಂತ್ ಹುಡುಗ ಮಾಡ್ದ, ಒಂದ್ ಕಲ್ಲು ತಗೊಂಡು ಚಿಂಪಾಂಜಿಗೆ ಎಸೆಕೊಡ್ದ. ಆಗ ಅಲ್ಲಿ ಸೂಚನಾ ಫಲಕ ಇತ್ತು, ಚಿಂಪಾಂಜಿಗೆ ಕಲ್ಲು ನೋಡೇಬೇಡಿ ಅಂತ ಇತ್ತು. ಪ್ರಾಣಿಗಳನ್ನ ಹಿಂಸಿಸಬಾರದು ಮತ್ತು ಅವುಗಳಿಗೆ ತಿಂಡಿ ತಿನಿಸುಗಳನ್ನ ಕೊಡಬಾರದು ಅಂತೇಳಿ ಸೂಚನಾ ಫಲಕದಲ್ಲಿ ಇತ್ತು. ರೇವಂತ್ ನೋಡು, ಕ್ಷಮಿಸಿ, ಪ್ರಾಣಿಗಳನ್ನ ಹಿಂಸಿಸಬಾರದು ಸರಿ, ಆದ್ರೆ ತಿಂಡಿ ಯಾಕೆ ಕೊಡಬಾರ್ದು ನಾವು ಹೇಳಿ ಸಾರ್ ಅಂದ. ಪ್ರಾಣಿಗಳನ್ನು ನೋಡಿಕೊಳ್ಳುವವರೇ ಅವುಗಳಿಗೆ ಬೇಕಾದಷ್ಟು ಸಾಕಷ್ಟು ಆಹಾರವನ್ನು ಕೊಡ್ತಾರೆ. ಇಲ್ಲಿಗೆ ಬರುವವರೆಲ್ಲರೂ ಕೂಡ ಆಹಾರವನ್ನು ಕೊಡ್ತಾ ಹೋದ್ರೆ ಪ್ರಾಣಿ ಪಕ್ಷಿಗಳ ಆರೋಗ್ಯ ಕೆಡಬಹುದು, ಇಲ್ಲವೇ ಆ ಪ್ರಾಣಿಗಳು ನಮ್ಮ ಮೇಲೆ ತೊಂದರೆ ಕೊಡಬಹುದು ಅಂತ ಹೇಳಿ ಅದಕ್ಕೋಸ್ಕರ ಯಾರು ಹೋದಂತವ್ರು ಪ್ರವಾಸಿಗರು ತಿಂಡಿ ತಿನಿಸುಗಳನ್ನ ಕೊಡಬಾರದು. ಹೀಗೆ ಮಾತನಾಡ್ತಾ ಹೋಗುವಾಗ ಶಶಾಂಕ ಜೋರಾಗಿ, ಏ ಅಲ್ಲಿ ನೋಡ್ರು, ಗೊರಿಲ್ಲ ಇದೆ, ಆನೆ ಇದೆ, ಹುಲಿ ಇದೆ, ಕಾಡೆಮ್ಮೆ ಇದೆ, ಜಿಂಕೆ, ಕೋತಿ, ಜಿರಾಫೆ, ಹಾ ನೋಡಕ್ಕೆ ಎಷ್ಟು ಚೆನ್ನಾಗಿದೆ ಅಂತೇಳಿ ಜೋರ ಕೂದ. ಕೂಗಿದ ತಕ್ಷಣ ಆಗ ಶಿಕ್ಷಕ ಏನ್ ಮಾಡಿದ್ರು, ಹೌದು ಬನ್ನಿ, ಇವುಗಳ ಬಗ್ಗೆ ಇನ್ನಷ್ಟು ಹೆಚ್ಚು ಹೆಚ್ಚು ವಿಚ ವಿಚಾರವನ್ನ ವಿವರವನ್ನ ನಾನು ತಿಳಿಸ್ಕೊಡ್ತೀನಿ ಅಂದಾಗ ಬೇಬಿ ನೋಡಿದ್ರು. ಅಲ್ಲಿ ನೋಡ್ರು ಆನೆ ತನ್ನ ಸೊಂಡಲಿನಿಂದ ನೀರನ್ನ ಸುರಿದುಕೊಳ್ತಾ ಇದೆ ನೋಡ್ರಿ, ಎಷ್ಟು ಚೆನ್ನಾಗಿದೆ ಅಲ್ವಾ ಅಂದಾಗ, ಹೌದು ನೋಡಿ ಅಲ್ಲಿ ಮಂಗ ಕೋತಿ ಸೂಚನಾ ಫಲಕವನ್ನ ತಿರುಗಿಸ್ತಾ ಇದೆ. ಹೌದು, ಅದು ಸೂಚನಾ ಫಲಕವನ್ನ ತಿರುಗಿಸುತ್ತಾ ಆಟವಾಡ್ತಾ ಇದೆ. ಅದು ಪಕ್ಷಿಗಳ ವಿಭಾಗಕ್ಕೆ ಹೋಗುವಂತ ದಾರಿ ಅದರಲ್ಲಿ ಬರೆದಿದೆ ನೋಡಿ. ಆದ್ರೆ ಕೋತಿ ಏನ್ ಮಾಡ್ತು, ಸೂಚನಾ ಫಲಕವನ್ನ ತಿರುಗಿಸಿ ಮರ ಹತ್ತಿ ಹೊರಟೋಯ್ತು. ಆಗ ಶಿಕ್ಷಕಿ ಸೂಚನಾ ಫಲಕವನ್ನು ತಿರುಗಿಸಿ ಬಿಟ್ಟರೆ ವೀಕ್ಷಕರಿಗೆ ನೋಡುವಂತವ್ರಿಗೆ ತುಂಬಾ ತೊಂದರೆ ಆಗುತ್ತೆ, ಅವ್ರು ಯಾವ ಕಡೆ ಹೋಗ್ಬೇಕು ಅಂತ ಗೊತ್ತಾಗೋದಿಲ್ಲ. ಛೇ, ಮಂಗ ಎಂತಹ ಕೆಲಸ ಮಾಡ್ತು, ಪಕ್ಷಿಗಳ ವಿಭಾಗಕ್ಕೆ ಹೋಗುವುದರ ಬಲ ಬದಲಾಗಿ ಹೊರಗಡೆ ಹೋಗ್ಬೇಕಾಗ್ತದೆ ಅಲ್ವೇ.
ಪಾಪ ಇಷ್ಟೊಂದು ಜನರಿಗೆ ತೊಂದರೆ ಆಗ್ತಿದೆ ಅಲ್ವಾ, ಇದನ್ನು ಯಾರು ಸರಿಪಡಿಸುತ್ತಾರೆ ಅಂದಾಗ ಶಿಕ್ಷಕರು ಬಂದರು. ಇಲ್ಲಿ ಪ್ರಾಣಿಗಳು ನೋಡಿಕೊಳ್ಳುವವರೇ ಇವುಗಳನ್ನೆಲ್ಲ ಸರಿಪಡಿಸುತ್ತಾರೆ, ನಾನು ಇದನ್ನು ಅವರ ಗಮನಕ್ಕೆ ತರ್ತೀನಿ ಅಂತ ಹೇಳಿ ಶಿಕ್ಷಕರು ಹೇಳಿದಾಗ ಶಾರು, ಹೇ ಎಲ್ಲ ಇಲ್ಲಿ ಬನ್ರೋ, ಇಲ್ಲಿ ನೋಡಿ ಎಂತೆಂಥ ವಿವಿಧ ರೀತಿಯ ಹಾವುಗಳಿದ್ದಾವೆ, ಅಬ್ಬಾ ಮೈ ಜುಮ್ಮೆನ್ಸ್ಬಿಡ್ತೈತಪ್ಪ ಬಹಳ ಇದು ಅಂದಾಗ ಎಲ್ಲರೂ ಹೌದು ಹೌದು ಅಂದ್ರು. ಆಗ ಶ್ರುತಿ, ನನಗೆ ಬಹಳ ಸುಸ್ತಾಗಿದೆ, ಏನ್ ಮಾಡೋದು, ನನ್ನ ಕೈಲಿ ನಡೆಯಕ್ಕಾಗಲ್ಲ ಅಂದಾಗ ಮೇಡಮ್ ಅವರೇನಂದ್ರು, ಬನ್ನಿ ಮಕ್ಕಳ, ನೀವೆಲ್ಲರೂ ಇಲ್ಲಿರ್ತಕ್ಕಂತಹ ಕಲ್ಲಿನ ಬೆಂಚಿನ ಮೇಲೆ ಕುಳಿತುಕೊಳ್ಳಿ, ನಾವು ತಂದಿರ್ತಕ್ಕಂತಹ ತಿಂಡಿ ತಿನಿಸುಗಳನ್ನ ಹಂಚ್ಕೊಂಡು ತಿನ್ನೋಣ ಬನ್ನಿ. ಶಿಕ್ಷಕ, ನೋಡಿ ಮಕ್ಕಳೇ, ನೀವೆಲ್ಲ ತಿಂಡಿ ತಿಂದ ನಂತರ ನಿಮ್ಗೆ ಬೇಡವಾದಂಥ ವಸ್ತುಗಳನ್ನ ನನ್ನನ್ನು ಉಪಯೋಗಿಸಿ ಅಂತೇಳಿ ಬರ್ದಿದ್ಯಲ್ಲ, ಅದರೊಳಗಡೆ ಹಾಕಿ. ಗುರುಗಳೇ, ಇದು ನಮ್ಗೆ ತುಂಬಾ ಸಹಾಯ ಮಾಡುತ್ತದೆ. ಹೌದು ಅಂದಾಗ ಅವಿನಾಶ್ ಏನಂದ, ಗುರುಗಳೇ ನನಗೆ ತುಂಬಾ ಬಾಯಾರಿಕೆ ಆಗಿದೆ, ತುಂಬಾ ಬಾಯಾರಿಕೆ ಆಯ್ತು ಗುರುಗಳೇ ಅಂತ. ಅದಕ್ಕೆ ಶಿಕ್ಷಕ, ಹೌದು ಹೌದಾ, ಯಾರಿ ಯಾರಿಗೆಲ್ಲ ಬಾಯಾರಿಕೆ ಆಗಿದೆ ಅವರೆಲ್ಲ ನನ್ನೊಂದಿಗೆ ಬನ್ನಿ, ನಾನು ನಲ್ಲಿ ಹತ್ರ ನಳ ಅಂದ್ರೆ ನಲ್ಲಿ ಬಳಿ ಕರ್ಕೊಂಡು ಹೋಗಿ ನೀರು ಕುಡ್ಕೊಂಬರೋಣ ಬನ್ನಿ. ಎಲ್ಲರೂ ಮಕ್ಕಳು ಎಲ್ಲ ಶಿಕ್ಷಕರೊಂದಿಗೆ ಹೋಗಿ ನೀರು ಕುಡಿದ್ರು. ಕುಡ್ದಾದ್ಮೇಲೆ ಶಶಾಂಕ್, ಧನುಷ್ ಅಲ್ಲಿ ನೋಡು, ಇಲ್ಲಿ ಗೋಡೆ ಮೇಲೆ ಬರ್ದಿದೆ ಏನಂತ, ನೀರು ಅಮೂಲ್ಯವಾದುದು, ಮಿತವಾಗಿ ಬಳಸಿ. ನೀರೆಂಥದ್ದು ಅಮೂಲ್ಯವಾಗಿರ್ತಕ್ಕಂಥದ್ದು, ಅದನ್ನು ಮಿತವಾಗಿ ಬಳಸಿ ಅಂತ ಹೇಳಿ ಬರ್ದಿತ್ತು. ಶಿಕ್ಷಕ, ನೀವೆಲ್ಲ ತುಂಬಾ ಜಾಣ ಬುದ್ಧಿವಂತ ಮಕ್ಕಳು ಮಕ್ಕಳ, ಇಂದು ನೀವು ಎಷ್ಟು ವಿಚಾರಗಳನ್ನು ತಿಳಿದುಕೊಂಡ್ರಿ ಅಲ್ವಾ, ಈಗ ನಾವು ಪಕ್ಷಿಗಳು ನೋಡೋಣ ಹೋಗ ನೋಡಲು ಹೋಗೋಣ ಬನ್ನಿ. ಎಲ್ಲರೂ ಪಕ್ಷಿಗಳು ನೋಡಲು ತೆರಳಿದರು. ನೋಡಿ ಮಕ್ಕಳ, ಮೃಗಾಲಯಕ್ಕೆ ಹೋಗಿರ್ತಕ್ಕಂಥ ವಿಚಾರ ಎಷ್ಟು ಚೆನ್ನಾಗಿದೆ. ಮೃಗಾಲಯದಲ್ಲಿ ಸೂಚನಾ ಫಲಕಗಳನ್ನ ಹಾಕಿದ್ದಾರೆ. ಸೂಚನಾ ಫಲಕಗಳಲ್ಲಿ ಆತ ಪ್ರಾಣಿ ಪಕ್ಷಿಗಳ ವಿಭಾಗಕ್ಕೆ ಹೋಗುವಂಥದ್ದು, ಹಾವುಗಳ ವಿಭಾಗಕ್ಕೆ ಹೋಗುವಂಥದ್ದು, ಜಲಚರ ಜೀವಿಗಳ ವಿಭಾಗಕ್ಕೆ ಹೋಗುವಂಥದ್ದು ಎಲ್ಲವೂ ಕೂಡ ಸೂಚನಾ ಫಲಕಗಳಲ್ಲಿ ಇದ್ದಾವೆ. ಕೆಲವು ಭಿತ್ತಿ ಚಿತ್ರಗಳನ್ನ ಗೋಡೆಗೆ ಅಂಟಿಸಲಾಗಿದೆ. ಭಿತ್ತಿ ಚಿತ್ರ ಅಂದ್ರೆ, ಭಿತ್ತಿ ಅಂದ್ರೆ ಗೋಡೆ, ಚಿತ್ರಗಳು, ಪತ್ರಗಳು, ಗೋಡೆಗೆ ಅಂಟಿಸಿದಂತ ಪತ್ರಗಳಿದಾವೆ. ಅವುಗಳ ದೊಡ್ಡ ದೊಡ್ಡ ದೊಡ್ಡದಾಗಿದ್ದು ಅವೆಲ್ಲ ಸಂದೇಶವನ್ನ ನಮ್ಗೆ ತಿಳಿಸ್ಕೊಡ್ತವೆ ಸ್ಪಷ್ಟವಾಗಿ. ಎಲ್ಲರೂ ಮಕ್ಕಳೆಲ್ಲ ಮೃಗಾಲಯಕ್ಕೆ ಹೋದ್ರು. ಹೋದ್ಮೇಲೆ ಅಲ್ಲಿ ಬಾಣದ ಗುರುತಿರ್ತಕ್ಕಂಥ ಸೂಚನಾ ಫಲಕವಿತ್ತು. ಶಿಕ್ಷಕರು, ನೋಡಿ ಮಕ್ಕಳ, ನಾವೆಲ್ಲರೂ ಕೂಡ ಸಾಲಾಗಿ ನಿಂತ್ಕೊಳ್ಳಿ, ಇಲ್ಲಿ ನಾನು ಹೋಗಿ ಟಿಕೆಟ್ ತರ್ತೀನಿ ಅಂದ್ರು. ಹೋಗಿ ಟಿಕೆಟ್ ತಗೊಂಬಂದ್ರು. ಎಲ್ಲರೂ ಒಳಗಡೆ ಹೋದ್ರು. ಆಗ ರೇವಂತ್ ಏನ್ ಮಾಡ್ದ, ಅದು ಚಿಂಪಾಂಜಿ ನೋಡಿ ಕಲ್ಲು ಎಸೆದಕ್ಕೆ ಮುಂದಾದ. ಅಲ್ಲಿ ಸೂಚನಾ ಫಲಕವಿತ್ತು, ಪ್ರಾಣಿಗಳನ್ನು ಹಿಂಸೆ ಮಾಡಬಾರ್ದು ಮತ್ತು ಅವುಗಳಿಗೆ ತಿಂಡಿ ತಿನ್ಸ್ಕೊಂಡು ಕೊಡಬಾರ್ದು ಅಂತೇಳಿ ಬರ್ದಿತ್ತು. ಆಗ ರೇವಂತ್ ಮಾಡ, ಕ್ಷಮಿಸಿ, ನಾನು ಕಲ್ಲು ಹೊಡಿಬಾರ್ದಾಯ್ತು, ಕ್ಷಮಿಸಿ, ಆದ್ರೆ ತಿಂಡಿ ಯಾಕೆ ಕೊಡಬಾರ್ದು, ಆಗ ಶಿಕ್ಷಕ, ಪ್ರಾಣಿಗಳನ್ನ ನೋಡ್ಕೊಳ್ಳುವರೇ ಅವುಗಳಿಗೆ ಸಾಕಷ್ಟು ಆಹಾರವನ್ನು ಕೊಡ್ತಾರೆ, ಇಲ್ಲಿಗೆ ಬರೋರೆಲ್ಲ ಆಹಾರವನ್ನು ಕೊಡ್ತಾ ಹೋದ್ರೆ ಪ್ರಾಣಿ ಪಕ್ಷಿಗಳ ಆರೋಗ್ಯ ಕೆಡಬಹುದು ಅಂತ ಹೇಳಿ ಏನ್ ಮಾಡಿದ್ರು, ಅಥವಾ ಅವು ಪ್ರಾಣಿ ಪಕ್ಷಿಗಳು ನಮ್ಗೆ ತೊಂದರೆ ಕೊಡಬಾರ್ದು ಕೊಡಬಹುದು ಅಂತ ಹೇಳಿ ಯೋಚನೆ ಮಾಡಿ ಯಾರು ತಿಂಡಿ ತಿನಿಸು ಕೊಡಬಾರ್ದು ಅಂತ. ಹಾಗೆ ಇರ್ಬೇಕಾದ್ರೆ ಅಲ್ಲಿ ಗೊರಿಲ್ಲ, ಆನೆ, ಹುಲಿ, ಕಾಡಾನೆ, ಜಿಂಕೆ, ಕೋತಿ, ಜಿರಾಫೆ ಎಲ್ಲವನ್ನ ನೋಡುದು. ಎಷ್ಟು ಚೆನ್ನಾಗಿದೆ. ಆ ಒಂದೊಂದು ಮಾರ್ಗಕ್ಕೆ ಹೋಗುವಂತ ಸಂದರ್ಭದಲ್ಲೂ ವಿವರಗಳು ಅಲ್ಲಿರ್ತಕ್ಕಂಥ ಸೂಚನಾ ಫಲಕಗಳು ಇತ್ತು. ಮಕ್ಕಳು ಅಲ್ಲಿ ಆನೆ ಸೊಂಡಿಲಿನಿಂದ ನೀರು ಸುರಿದುಕೊಳ್ಳೋದು ನೋಡಿದ್ರು, ಎಷ್ಟು ಚೆನ್ನಾಗಿದೆ ಅಂತ ಹೇಳಿ ಸಂತೋಷ ಪಟ್ರು. ಅದಾದ ಅದಾದ್ಮೇಲೆ ಅಲ್ಲಿ ಒಂದು ಮಂಗ ಕೋತಿ ಸೂಚನಾ ಫಲಕವನ್ನ ತಿರುಗಿಸ್ತಾ ಇತ್ತು. ತಿರುಗಿಸ್ತಾ ತಿರುಗಿಸ್ತಾ ಆಟ ಆಡ್ತಿತ್ತು. ಆ ಸೂಚನಾ ಫಲಕದಲ್ಲಿ ಪಕ್ಷಿಗಳ ವಿಭಾಗಕ್ಕೆ ದಾರಿ ಅಂತ ಹೇಳಿ ಬರ್ದಿತ್ತು. ಆ ಕೋತಿ ಸೂಚನಾ ಫಲಕವನ್ನು ತಿರುಗಿಸಿ ಮರ ಹತ್ಬಿಡ್ತು. ಆಗ ಮಕ್ಕಳು ಅಂದ್ಕೊಂಡ್ರು, ಎಷ್ಟು ತೊಂದರೆ ಆಗುತ್ತಲ್ವಾ ಅಂದಾಗ, ಒಳ್ಳೆ ತೊಂದರೆ ಕೊಡ್ತಲ್ಲ ಈ ಮಂಗ, ಸೂಚನಾ ಫಲಕವನ್ನು ತಿರುಗಿಸಿದ್ರಿಂದ ಪಕ್ಷಿಗಳ ವಿಭಾಗಕ್ಕೆ ಹೋಗುವುದರ ಬಲ ಬದಲಾಗಿ ಹೊರಕ್ಕೆ ಹೋಗಬೇಕಾಗ್ತದೆ, ಎಂತ ತೊಂದರೆ ಮಾಡೋಯ್ತು ಅಂದಾಗ, ಇದನ್ನು ಪ್ರಾಣಿಗಳನ್ನ ನೋಡಿಕೊಳ್ಳುವವರೇ ಇವುಗಳನ್ನೆಲ್ಲ ಸರಿಪಡಿಸ್ತಾರೆ, ಬರೀ ಅವ್ರ ಗಮನಕ್ಕೆ ನಾನು ತರ್ತೀನಿ ಅಂತ ಶಿಕ್ಷಕರು ಹೇಳಿದ್ರು. ಬಂದ್ರು ಇಲ್ಲಿ ಹಾವುಗಳ ವಿಭಾಗಕ್ಕೆ ಹೋಗಿ ನೋಡೋಣ ಅಂದಾಗ ಎಲ್ಲರೂ ಕೂಡ ಹಾವುಗಳ ವಿಭಾಗದಲ್ಲಿ ಇರ್ತಕ್ಕಂಥ ಹಾವುಗಳನ್ನ ನೋಡಿದ್ರು. ಕೆಲವ್ರಿಗೆ ಭಯ ಆಯ್ತು. ಆಗ ಶ್ರುತಿ ನನ್ಗೆ ಬಹಳ ಸುಸ್ತಾಗ್ತಿದೆ ಅಂದಾಗ ಆ ಶಿಕ್ಷಕಿ ಏನ್ ಮಾಡಿದ್ರು, ಬರ್ರಿ ಎಲ್ಲ ಕಲ್ಲಿನ ಬೆಂಚಿನ ಮೇಲೆ ಕುಳಿತುಕೊಂಡು ನಾವು ತಂದಿರ್ತಕ್ಕಂಥ ತಿಂಡಿ ತಿನಿಸುಗಳನ್ನ ತಿನ್ನೋಣ ಬರ್ರಿ ಅಂದ್ರು. ಆಗ ಮಕ್ಕಳೆಲ್ಲ ತಂದಿರ್ತಕ್ಕಂತಹ ತಿಂಡಿ ತಿನಿಸುಗಳನ್ನ ತಿಂದ್ರು. ತಿಂದಾದ್ಮೇಲೆ ನಿಮ್ಗೆ ಬೇಡವಾದ ವಸ್ತುಗಳನ್ನ ನನ್ನನ್ನು ಉಪಯೋಗಿಸಿ ಅಂತ ಅಲ್ಲಿ ಡಸ್ಟ್ಬಿನ್ ಇತ್ತು, ಅದಕ್ಕೆ ಹಾಕ್ರಿ ಅಂತಂದು. ಆಗ ಮಕ್ಕಳೆಲ್ಲ, ಗುರುಗಳೇ ಬಾಯಾರಿಕೆ ಆಗಿದೆ ಬಹಳ ಸಖತ್ತು ಅಂದಾಗ, ಬನ್ನಿ ನನ್ನ ಜೊತೆಲಿ ಎಲ್ಲರೂ ಅಂತ ಹೇಳಿ ನೀರು ಕುಡಿಯೋದಕ್ಕೆ ಹೋದ್ರು. ನೀರು ಕುಡಿದ್ರು. ಕುಡಿದು ಬಂದಾದ್ಮೇಲೆ ಅಲ್ಲೂ ಕೂಡ ಗೋಡೆ ಮೇಲೆ ಬರೆದಿತ್ತು, ನೀರು ಅತ್ಯಮೂಲ್ಯ ವಸ್ತು, ಇದನ್ನು ಮಿತವಾಗಿ ಬಳಸಿ ಅಂತ. ಮಕ್ಕಳೆಲ್ಲರೂ ಅದೇ ರೀತಿ ಬಳಸ್ಕೊಂಬಂದ್ರು, ಹಿತಮಿತವಾಗಿ ನೀರನ್ನು ಕುಡಿದ್ರು. ಬಂದಾದ ಮೇಲೆ ಶಿಕ್ಷಕಿ, ನೀವೆಲ್ಲ ಮುದ್ದು ಮಕ್ಕಳು, ಜಾಣ ಮಕ್ಕಳು, ಬನ್ನಿ ಮಕ್ಕಳ, ನೀವು ಎಷ್ಟು ಇದು ವಿಚಾರಗಳನ್ನು ತಿಳ್ಕೊಂಡ್ರಿ ಹೌದಲ್ಲ, ನಾವೀಗ ಪಕ್ಷಿಗಳು ನೋಡೋಣ ಹೋಗೋಣ ಬನ್ನಿ ಅಂತೇಳಿ ಅಲ್ಲಿಂದ ಹೊರಟು ಹೋದ್ರು. ಇಷ್ಟು ಮಕ್ಕಳ, ಇಷ್ಟು ಈ ಇರ್ತಕ್ಕಂಥ ಮೃಗಾಲಯಕ್ಕೆ ಒಂದು ದಿನ ಅನ್ನುವಂತಹ ಒಂದು ಪಾಠವನ್ನು ನಾನು ಇಲ್ಲಿವರೆಗೂ ಕೂಡ ಬಹಳ ಸರಳವಾಗಿ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ ಮಕ್ಕಳ. ಅರ್ಥ ಆಗಿದೆ ಅಂತೇಳಿ ಭಾವಿಸ್ಕೊಂತ ಪುಟಾಣಿಗಳ ಇವತ್ತಿನ ತರಗತಿಯನ್ನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ ಮಕ್ಕಳ.